ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಕರ್ನಾಟಕ ರಾಜ್ಯ ವೈದ್ಯ ಪರಿಷತ್ತು ಹಾಗೂ ಜಿಲ್ಲಾಡಳಿತದ ಸಂಯುಕ್ತಾಶ್ರಯದಲ್ಲಿ ಆಯೋಜನೆ ಮಾಡಲಾಗಿದ್ದ 15ನೇ ಪಾರಂಪರಿಕ ವೈದ್ಯ ಸಮ್ಮೇಳನದ ಹೃದಯ ಸ್ಪರ್ಶಿ ಸಮಾರೋಪ ಸಮಾರಂಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಗೊಟ್ಟಂ ಗೊಟ್ಟ ಸ್ಮರಣ ಸಂಚಿಕೆ ಮುಖಪಟ ಬಿಡುಗಡೆಗೊಳಿಸಿ ಮಾತನಾಡಿದರು. ಅತ್ಯಂತ ಸರಳ ಜೀವನ ನಡೆಸುತ್ತಾ ಪರಿಶುದ್ಧ ಭಾವದಿಂದ ಗ್ರಾಮೀಣ ಭಾಗಗಳಲ್ಲಿ ಜನತೆಗೆ ಉನ್ನತ ಚಿಕಿತ್ಸೆ ನೀಡುವುದೇ ಪಾರಂಪರಿಕ ನಾಟಿ ವೈದ್ಯರ ಮೂಲ ಮಂತ್ರವಾಗಿದೆ. ಕಡಿಮೆ ಖರ್ಚಿನಲ್ಲಿ ಗ್ರಾಮೀಣ ಜನರ ಆರೋಗ್ಯ ಕಾಪಾಡುವ ನೀವು ನಿಜವಾದ ವೈದ್ಯೋ ನಾರಾಯಣರಾಗಿದ್ದೀರಿ ಎಂದು ತಿಳಿಸಿದರು. ಪ್ರತಿಯೊಬ್ಬ ಪಾರಂಪರಿಕ ವೈದ್ಯರು ತಮ್ಮಲ್ಲಿರುವ ಜ್ಞಾನವನ್ನ ಕಿರಿಯರಿಗೆ ಧಾರೆ ಎರೆಯಬೇಕು. ತನ್ಮೂಲಕ ಇಡೀ ರಾಷ್ಟ್ರ ಆರೋಗ್ಯಯುತವಾಗಿರಲು ಸಹಕರಿಸಬೇಕು. ಜೊತೆಗೆ ತಮ್ಮಲ್ಲಿ ಇರುವ ಮೌಖಿಕ ಜ್ಞಾನವನ್ನ ಪುಸ್ತಕದ ರೂಪದಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಆಡಿಯೋ ವಿಡಿಯೋ ಮೂಲಕ ದಾಖಲೀಕರಣಗೊಳಿಸಿ ಪ್ರಯತ್ನಿಸಬೇಕು. ಇದರಿಂದ ಹಲವರು ತಮ್ಮ ಮನೆಯಲ್ಲಿಯೇ ಪ್ರಯತ್ನಿಸಿ ಚಿಕಿತ್ಸೆ ಪಡೆದುಕೊಳ್ಳಲು ಸಹಕಾರಿಯಾಗಲಿದೆ. ಪಾರಂಪರಿಕ ವೈದ್ಯರಿಂದ ದೇಶದ ಜನತೆಗೆ ಒಳಿತಾಗಲಿ. ಈ ಸಮ್ಮೇಳನದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಕೂಡ ಶುಭವಾಗಲಿ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾತನಾಡಿ ತಿಳಿಸಿದರು. ಕರ್ನಾಟಕ ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕೆಯ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಕೆಸಿ ವೀರಣ್ಣ ಅವರು ಸಮಾರೋಪ ನುಡಿಗಳನ್ನಾಡಿ, ಪಾರಂಪರಿಕ ಔಷಧಿಗಳು ಶಾರೀರಿಕ, ಮಾನಸಿಕ ಮತ್ತು ಆತ್ಮ ಶುದ್ಧೀಕರಣಕ್ಕೆ ಸಹಕಾರಿಯಾಗಿದೆ. ಪಾರಂಪರಿಕ ಔಷಧಗಳು ಸಂಶೋಧನೆಗೆ ಒಳಪಡಿಸಿ ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ನೀಡಲು ಆರಂಭಿಸಬೇಕು. ಕಾಡು ಉಳಿಸಿ ಸಸ್ಯ ಸಂರಕ್ಷಣೆ ಮಾಡಿದಾಗ ಮಾತ್ರ ಆಯುರ್ವೇದ ಕ್ಷೇತ್ರ ಉಳಿಸಲು ಸಾಧ್ಯವಾಗಿದೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಡಾಕ್ಟರ್ ಜೈನ್ ಎನ್ನುವವರು ನೂರಾರು ಎಕರೆ ಜಾಗದಲ್ಲಿ ಸಸ್ಯೌಷಧಿ ಉಳಿಸುವ ಕಾರ್ಯ ಮಾಡ್ತಾ ಇರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಅವರ ಮಾದರಿ ಎಲ್ಲಾ ನಾಟಿ ವೈದ್ಯರು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಸಮ್ಮೇಳನದ ಸಂಯೋಜಕ ಡಾಕ್ಟರ್ ಜಗನ್ನಾಥ ಹೆಬ್ಬಾಳೆ ಸಭಿಕರಿಗೆ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಮ್ಮೇಳನದ ಯಶಸ್ವಿಗೆ ಸಹಕಾರ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳು, ವಿವಿಧ ಸಂಘ ಹಾಗೂ ಶಿಕ್ಷಣ ಸಂಸ್ಥೆಗಳ ಎಲ್ಲಾ ಗಣ್ಯಮಾನ್ಯರಿಗೆ, ಸಂಘಟಕರಿಗೆ ಕೃತಜ್ಞತೆ ಸಲ್ಲಿಸುವೆ. ಮುಂದಿನ ದಿನಮಾನಗಳಲ್ಲಿ ಪಾರಂಪರಿಕ ವೈದ್ಯರ ಏಳಿಗೆಗೆ ನಿರಂತರವಾಗಿ ಶ್ರಮಿಸಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ಗೊಟ್ಟಮ್ಮ ಗೊಟ್ಟ ಸ್ಮರಣ ಸಂಚಿಕೆ ಮುಖಪಟ ಬಿಡುಗಡೆಗೊಳಿಸಲಾಯಿತು. ಕರ್ನಾಟಕ ಪಾರಂಪರಿಕ ವನೌಷಧಿ ಪ್ರಶಸ್ತಿಯನ್ನ ವೈದ್ಯ ಶೈಲೇಂದ್ರ ಕಾವಡಿ ಹಾಗೂ ರಾಘವೇಂದ್ರ ಬಿ ಅವರಿಗೆ ನೀಡಿ ಗೌರವಿಸಲಾಯಿತು. ಕರ್ನಾಟಕ ಪಾರಂಪರಿಕ ವೈದ್ಯ ರತ್ನ ಪ್ರಶಸ್ತಿಯನ್ನ ಖುರ್ಷಿದ್ ಪಟೇಲ್ ಬೀದರ್, ಅಲ್ಲಿಯ ಸಿದ್ದಲಿಂಗಯ್ಯ ಬೆಳಗಾವಿ, ಎನ್ ದ್ಯಾಮಣ್ಣ ರಾಯಚೂರು, ವೆಂಕಟೇಶ ಮೂರ್ತಿ ಭಾಸ್ಕರ್ ಉಡುಪಿ ಈ ಆರು ಜನರಿಗೆ ನೀಡಿ ಗೌರವಿಸಲಾಯಿತು. ಡಾಕ್ಟರ್ ಸಂಜೀವ್ ಕುಮಾರ್ ಜುಮ್ಮಾ ನಿರೂಪಿಸಿದರು. ಕನ್ನಡ ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷೆ ಮಲ್ಲಮ್ಮ ಸಂತಾಜಿ ವಂದಿಸಿದರು. ವೇದಿಕೆಯ ಮೇಲೆ ಪೂಜ್ಯ ಶ್ರೀ ಗುರುಬಸವ ದೇವರು ಹಿರೇಮಠ ಭಾತಂಬ್ರ, ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಗೋವರ್ಧನ್ ಸಿಂಗ್, ಪಾರಂಪರಿಕ ವೈದ್ಯ ಪರಿಷತ್ ಅಧ್ಯಕ್ಷ ಜಿ ಮಹಾದೇವಯ್ಯ, ಕಾರ್ಯದರ್ಶಿ ಎ ಕೃಷ್ಣಮೂರ್ತಿ, ಶಾಹೀನ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಖದೀರ್, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಜಗತ್ರಾಮ್, ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ ಉಪನಿರ್ದೇಶಕಿ ಡಾಕ್ಟರ್ ಪವಿತ್ರ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ AB Patil, Professor SV Kalmath, Doctor Vidya Patil ಸೇರಿದಂತೆ ಇನ್ನಿತರರು ಇದ್ದರು.
ಭಾನುವಾರ ನಮ್ಮದು ಒಂದು ಸ್ವಾಗತ, ಇದು ಇನಾಗ್ರೇಷನ್ ಪ್ರೋಗ್ರಾಮ್ ಆಯಿತು. ಅದು ಅಟೆಂಡ್ ಆಗೋಕ್ಕೆ ಆಗಿಲ್ಲ. ಮತ್ತು ಆಯಿತು, ಕ್ಲೋಸಿಂಗ್ ಸೆರೆಮನಿಗೆ ಹೋಗೋಣ ಅಂತ ನಾನು ಹೆಬ್ಬಾಳ್ ಅವರಿಗೂ ಇವತ್ತು ಮತ್ತೆ ಹೇಳಿದೆ. ಶ್ರೀಕಂಠಯ್ಯ ಸರ್ ಅವರು ಹೇಳಿದಂಗೆ ಈ ಕಾರ್ಯಕ್ರಮದ ಮೇನ್ ಉದ್ದೇಶ ಅಂದರೆ ಟ್ರೆಡಿಷನಲ್ ನಾಲೆಜ್ ಟ್ರಾನ್ಸ್ಫರ್. ಇದು ಪಾರಂಪರಿಕ ಜ್ಞಾನ ನಿಮ್ಮದು ಏನಿರ್ತದೆ, ಅದನ್ನು ಒಂದು ನಾವು ಡಾಕ್ಯುಮೆಂಟೇಷನ್ ಮಾಡಬೇಕು. ಈಗ ನೀವೆಲ್ಲ ಇಲ್ಲಿ ಪ್ರೆಸೆಂಟ್ ಇದ್ದೀರಿ, ಉಪಸ್ಥಿತರಿದ್ದೀರಿ. ನಿಮ್ಮಲ್ಲಿ ಎಷ್ಟು ಜನ ಫಸ್ಟ್ ಜನ್ರೇಷನ್ ಇದ್ದೀರಿ? ಅಂದರೆ ನೀವೇ ಫಸ್ಟ್ ಈ ಫೀಲ್ಡ್ನಲ್ಲಿ ಬಂದಿದ್ದೀರಿ ಅಂತ? ಓಕೆ, ವೆರಿ ಗುಡ್. ಕೆಲವೊಂದು ಜನ ಇದ್ದಾರೆ, ವೆರಿ ಗುಡ್. ಬಟ್ ಆದರೆ ನಾನೇನು ಭಾವಿಸುತ್ತೇನೆ ಅಂದರೆ, ಈ ಜ್ಞಾನ ನಿಮಗೆ ನಿಮ್ಮ ಅಜ್ಜ ತಾತ ಅವ್ರ ಕಡೆಯಿಂದ ಬಂದಿರುತ್ತೆ. ನಮ್ಮ ಪರಂಪರಾ ಏನಿದೆ, ನಮ್ಮ ದೇಶದ ಪರಂಪರಾ ಏನಿದೆ, ಅದ್ರ ಬಗ್ಗೆ ಜನ್ರೇಷನಲ್ ಟ್ರಾನ್ಸ್ಫರ್ ಆಗ್ತಾ ಇದೆ. ಆದರೆ ಆ ಟ್ರಾನ್ಸ್ಫರ್, ಹಸ್ತಾಂತರಣ, ನಾಲೆಜ್ ಟ್ರಾನ್ಸ್ಫರ್ ಏನಿದೆ ಅದು ಮೌಖಿಕ್ ಇದೆ. ನಮ್ಮ ಹತ್ತಿರ ಲಿಖಿತ ಅದನ್ನು ಟ್ರಾನ್ಸ್ಫರ್ ಏನು ಹೆಂಗಾಯಿತು, ಏನಿದೆ ಅದರಲ್ಲಿ, ಯಾವುದು ಸಸಿಗಳು ನೀವು ಯೂಸ್ ಮಾಡ್ತೀರಿ, ಅದ್ರ ಬಗ್ಗೆ ನಮ್ಮ ಹತ್ತಿರ ಕಮ್ಮಿ ಎವಿಡೆನ್ಸ್ ಇರ್ತದೆ. ಸೊ ಈ ಕಾರ್ಯಕ್ರಮ ಏನು ಆಯೋಜಿಸಲಾಗಿದೆ, ಅದರ ಮೇನ್ ಉದ್ದೇಶ ಅದೇ ಒಂದು ನಮ್ಮದು ಏನಿದೆ, ನಿಮ್ಮದು ಟ್ರೆಡಿಷನಲ್ ನಾಲೆಜ್ ಟ್ರಾನ್ಸ್ಫರ್ ಹೆಂಗೆ ಆಗ್ತಾ ಇದೆ, ಅದು ನಾವು ಒಂದು ಡಾಕ್ಯುಮೆಂಟೇಷನ್ ನಮ್ಮದು ಆಗಬೇಕು. ಸೊ that ಎಲ್ಲ ಜನರಿಗೂ, ನಮ್ಮ ದೇಶದ ಎಲ್ಲ ಜನರಿಗೂ ಕೂಡ ಇದರಿಂದ ಹೆಲ್ಪ್ ಆಗಬೇಕು. ಮತ್ತು ಅವರು ಹೇಳಿದಂಗೆ ಅಫೋರ್ಡೆಬಲ್ ಕಾಸ್ಟ್ನಲ್ಲಿ ಎಷ್ಟು ಪೇಯಿಂಗ್ ಕೆಪಾಸಿಟಿ ಇದೆ ಜನರು, ಅಷ್ಟೇ ಕಾಸ್ಟ್ನಲ್ಲಿ ಜನರಿಗೂ ಇದು ಮೆಡಿಕಲ್ ಫೆಸಿಲಿಟಿ ಕೂಡ ಸಿಗುವುದು ಒಂದು ಉದ್ದೇಶ ಇದೆ. ನೀವೆಲ್ಲರೂ ನಮಗೆ thanks ಹೇಳ್ತಾ ಇದ್ದೀರಿ, ನಾನು ಹೇಳ್ತೀನಿ. ಅದು ಬದಲಾಗಿ ನಮಗೆ ಯಾರ್ಯಾರು ಈ ಕಾರ್ಯಕ್ರಮಕ್ಕೆ ಸಕ್ಸಸ್ ಮಾಡೋಕ್ಕೆ ಯಾರ್ಯಾರು ಕಾಂಟ್ರಿಬ್ಯೂಷನ್ಸ್ ನಮಗೆ ಕೊಟ್ಟಿದ್ದಾರೆ, ಇಲ್ಲಿ ಕದೀರ್ ಸಾಹೇಬರು ಇದ್ದಾರೆ, ಮತ್ತು ಎಲ್ಲ ಕಾಂಟ್ರಿಬ್ಯೂಟರ್ಸ್ ಬಲ್ಬೀರ್ ಸಿಂಗ್ ಅವರು ಇದ್ದಾರೆ, ಎಲ್ಲ ಕಾಂಟ್ರಿಬ್ಯೂಟರ್ಸ್ ಇದ್ದಾರೆ. ಎಸ್, ಮತ್ತು ಅವೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಧನ್ಯವಾದ ಸಲ್ಲಿಸುತ್ತಾ ನನ್ನ ನುಡಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ನಿಜಕ್ಕೂ ಇದೊಂದು ಸರ್ಕಾರಿ ಕಾರ್ಯಕ್ರಮವಾಗಿ ಅತ್ಯಂತ ಅದ್ಧೂರಿಯಾಗಿ ನಿರ್ವಹಿಸ್ಕೊಟ್ಟಿದ್ದೀರಾ, ತುಂಬ ಅದ್ಧೂರಿಯಾಗಿ ನಿರ್ವಹಿಸ್. ಅದಕ್ಕಾಗಿ ನಾನು ತಮ್ಮ DCನ ಮೊದಲೇ ನಾನು ಮಾತಾಡಬೇಕು ಅಂತ ಕೇಳ್ಕೊಂಡೆ, ಯಾಕೆಂದರೆ ಧನ್ಯವಾದಗಳು ಹೇಳಬೇಕು. ನಾವು ಯಾವಾಗಲೂ ಕೂಡ ಶ್ರೀಯುತ ಈಶ್ವರ್ ಖಂಡ್ರೆ ಸಾಹೇಬರು ಮತ್ತು ಪೂರ್ತಿ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ಗೆ ನಾವು ಪೂರ್ಣವಾಗಿ ಆಭಾರಿಯಾಗಿರ್ತೀವಿ. ವಿಶೇಷವಾಗಿ ನನಗೆ ಹೇಳಿದರು ಈಶ್ವರ್ ಖಂಡ್ರೆ ಸಾಹೇಬರು, ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ ಅವರು ಮತ್ತು ಜಗನ್ನಾಥ್ ಹೆಬ್ಬಾಳೆ ಅವರು, ನಮ್ಮ DF ಆದ ಪಾಟೀಲ್ ಅವರು ಕೂಡ ತುಂಬಾ ಶ್ರಮ ಪಟ್ಟಿದ್ದಾರೆ ಹಾಗೂ ಸಾಕಷ್ಟು ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ನಾನು ನಮ್ಮ ಪಾರಂಪರಿಕ ವೈದ್ಯ ಪರಿಷತ್ ಆಭಾರಿಯಾಗಿದ್ದೇನೆ. ನಾನು ಇನ್ನೇನು ಜಾಸ್ತಿ ಮಾತಾಡೋದು, ಯಾಕೆಂದರೆ DC madam ಅರ್ಜೆಂಟಾಗಿ ಹೋಗಬೇಕಾಗಿದೆ, ಕೋರ್ಟ್ ಇದೆ ಅಂತ ಹೇಳಿದರು. ಎಲ್ಲರೂ ಕೂಡ ನಾವು ಈಶ್ವರ ಖಂಡ್ರೆ ಸಾಹೇಬರು ಅವರ ಟೀಮ್ ಸಮೇತವಾಗಿ ಜಿಲ್ಲಾಡಳಿತದಿಂದ ಶ್ರೀಮತಿ ಶಿಲ್ಪಾ ಶರ್ಮಾ ಮತ್ತು ಯಾರ್ಯಾರು ಸಹಕಾರ ಎಲ್ಲರೂ ಕೂಡ ನಾವು ಎದ್ದು ನಿಂತು ಜೋರ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ಕೊಟ್ಟಬೇಕು. ಎಲ್ಲರೂ ಕೂಡ ಸ್ಟ್ಯಾಂಡಿಂಗ್ ಹೋಗುತ್ತೆ. ಸ್ವಲ್ಪ ಜೋರಾಗಿ ಹೊಡಿ ನೋಡೋಣ, ಇನ್ನೂ ಜೋರಾಗಿ ಕೇಳಿಸ್ತಾನೆ ಇಲ್ಲ ನನಗೆ. Once again, I thank the government of Karnataka and all on the district administration.
ಹೇಗೆ ನಿವೃತ್ತರಾಗಿದ್ದಾರೆ, ಅವರೇನು ಕಡಿಮೆ ಇಲ್ಲ ಸರ್. ಆದರೆ ಗೌರವ, ಒಂದು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ ಇರ್ತದೆ. ಆ ಸಂಸ್ಕಾರ ಗೌರವ ನಾನು ಮಾದೇವಯ್ಯ ಅವರಲ್ಲಿ ಕಂಡಿದ್ದೀನಿ. ನಾನು ಹೇಳಿದ್ದೀನಿ, ನೀವು ಇನ್ನೊಂದು ಅವಧಿಗೆ ನೀವೇ ಅಧ್ಯಕ್ಷರಾಗಬೇಕು ಅಂತ ಹೇಳಿದ್ದೀನಿ ಅವ್ರಿಗೆ. ಯಾರು? ಮಾದೇವಯ್ಯನವರು. ಯಾಕಂದ್ರೆ ಕಾಳಜಿ ಇದೆ, ಅಂತಃಕರಣ, ತಾಯಿತನ ಇರಬೇಕು. ಯಾವನೇ ಮುಖ್ಯ ದಿಮಾಕ್ ಮಾಡಬಾರ್ದು. ನಮ್ಮ ಬಿದ್ರಿ ಭಾಷೆಯಲ್ಲಿ ಹೇಳ್ತೀವಲ್ಲ, ದಿಮಾಕ್ ಮಾಡಬಾರ್ದು ಅಂತ. ಆ ಧಿದಾಳತ್ವವನ್ನು ವಹಿಸ್ತಾನ ನಮಗೆ ನನ್ನ ಗುರುಗಳು ಡಾಕ್ಟರ್ MS Litte, ನಮ್ಮ ನಾಡಿನ ಬಹುದೊಡ್ಡ ಜಾನಪದ ತಜ್ಞರು. ಅವರು ಸಂಸ್ಕಾರದಲ್ಲಿ ಬಂದೀವಿ. ಅವ್ರು ಹೇಳ್ತಿದ್ರು, ನೀವು ಸಾರ್ವಜನಿಕವಾಗಿ ಇರ್ಬೇಕಾಯ್ತು ಅಂದ್ರೆ ಕೈ, ಬಾಯಿ ಮತ್ತು ಕ್ಯಾರೆಕ್ಟರ್ ಸ್ವಚ್ಛ ಇರ್ಬೇಕಂತ ಹೇಳ್ತಿದ್ರು. ಹೀಗಾಗಿ ಆ ಹಂತ ಅದನ್ನು ನಾನು ಕಂಡಿದ್ದೀನಿ. ಸುಮಾರು ದಿವಸಗಳಿಂದ ಫೋನ್ ಮೂಲಕ ಮಾತಾಡ್ತಾರೆ, ಈ ಸಂಘಟನೆ ಬಗ್ಗೆ ಮಾತಾಡ್ತಾರೆ, ಪಾರಂಪರಿಕ ವೈದ್ಯರ ಬಗ್ಗೆ ಮಾತಾಡ್ತಾರೆ. ಇನ್ನೊಂದು ಹೇಳ್ತಾರೆ, ಸರ್ ನಾವು ಮಾತಾಡೋ ಹೊತ್ತಾಗ ಇನ್ನೊಬ್ರಿಗೆ ನೋವಾಗಬಾರ್ದು ಸರ್ ಅಂತ ಹೇಳ್ತಾರೆ. ಅದು ನನಗೆ ಬಹಳ ಅದು ಹಿಡಿಸ್ತಾ ಮಾತನ್ನು. ಹೀಗಾಗಿ ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಹಾರ್ದಿಕವಾಗಿ ಮಾದೇವಯ್ಯನವರಿಗೆ ಸ್ವಾಗತವನ್ನು ಕೋರ್ತೀನಿ. ಒಂದು ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ಪಾರಂಪರಿಕ ವೈದ್ಯರ ಪರವಾಗಿ ಮನವಿಯನ್ನು ಮಾಡ್ಕೊಳ್ತೀನಿ. ಇನ್ನೊಂದು ಅವಧಿಗೆ ಅವರಿಗೆ ಅಧ್ಯಕ್ಷರು ಮಾಡ್ರಿ. ಮತ್ತೊಂದು ಸಮ್ಮೇಳನದಲ್ಲಿ ನಾವು ಬೀದರ್ದವರೆಲ್ಲ ಎಲ್ಲ ನಡೀತದೆ ಅಲ್ಲಿ ಬಂದು ನಾವು ಸೇವೆ ಮಾಡ್ತೀವಿ ಅವ್ರ ಜೊತೆಯಲ್ಲಿ. ನಮ್ಗೆ ಬಹಳ ಖುಷಿ ಆಗ್ತದೆ.
Good man, good personality, good character. ಹೀಗಾಗಿ ಮಾದೇವಯ್ಯನವರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತೇನೆ. ಆಮೇಲೆ ಜ್ಞಾನವನ್ನು ಪಡಿಬೇಕು. ನಾನು UGCಗೆ ಸರ್, ನಾ ಶ್ರೀಕಂಠ ಸರ್ ಮತ್ತೆಲ್ಲ ಗಣ್ಯಮಾನ್ಯರ ಗಮನಕ್ಕೆ ತರ್ತೀನಿ ಸರ್. 2003ರಿಂದ 2006ರವರೆಗೆ ಒಂದು ಡಾಕ್ಯುಮೆಂಟೇಶನ್ ಅನ್ನು ಮಾಡಿ UGCಗೆ ಒಪ್ಪಿಸಿದ್ದೀನಿ, ಸುಮಾರು 12 ಪುಟಗಳ ಒಂದು ಥೀಸಿಸ್ ಅನ್ನು. ಅದಕ್ಕೆ ನನಗೆ UGC grant ಕೊಟ್ಟಿತ್ತು. ನನ್ನ ಕನ್ನಡ ಸಾಹಿತ್ಯ ಪರಿಷತ್ ನನ್ನ ಪುಸ್ತಕಗಳು ಕೂಡ ಪಬ್ಲಿಷ್ ಮಾಡಿದೆ. ಇದನ್ನು ನಾವು ಏನು ಮಾಡಬೇಕು ಅಂತಂದ್ರೆ, ನೀವು, ನಾನು ಇಲ್ಲೆಲ್ಲ ವೇದಿಕೆ ಮೇಲೆ ಇರತಕ್ಕಂಥ ಮಹನೀಯರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ. ಎಲ್ಲ ಅಧಿಕಾರಿಗಳಿದ್ದೀರಿ. ಪಾರಂಪರಿಕ ವೈದ್ಯರಿಗೆ ಕರ್ನಾಟಕ ಜೀವ ವೈವಿಧ್ಯ ಮಂಡಳಿದವರು ಇದಕ್ಕೇನು ಅಂತಂದ್ರೆ, ನೀವು ಅಧಿಕೃತವಾಗಿ ಇವ್ರಿಗೆ ಯಾವುದೇ ತೊಂದರೆ ಇರಲಾರ್ದಂಗ ಅದಕ್ಕೆ ಏನು ಸರ್ಕಾರದಿಂದ ಮಾನ್ಯತೆಯನ್ನು ಕೊಡ್ರಿ. ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಕಿರುಕುಳ ಕೊಡಬಾರ್ದು, ಆರೋಗ್ಯ ಇಲಾಖೆಯವರು ತೊಂದರೆ ಕೊಡಬಾರ್ದು. ಆಮೇಲೆ ಇವೆಲ್ಲವೂ ಕೂಡ ಯಾಕಂದ್ರೆ ಸಚಿವರು ಈಶ್ವರ್ ಖಂಡ್ರೆ ಸಾಹೇಬ್ರು ಇರೋದ್ರಿಂದ ಅವ್ರ ಗಮನಕ್ಕೆಲ್ಲ ತಂದಿದ್ದೀವಿ. ನೀವು ಇವ್ರಿಗೆ ಪಾಸಿಟಿವ್ ಆಗಿ ಅದಕ್ಕೆ ಟೆಕ್ನಿಕಲ್ ಒಂದು ವರದಿಯನ್ನು ಸಲ್ಲಿಸಿ ಸರ್ಕಾರದಿಂದ ಒಂದು ಅಂಗೀಕಾರವನ್ನು ಕೊಟ್ಟಾಗ, ಮಾನ್ಯತೆಯನ್ನು ಕೊಟ್ಟಾಗ ಇವ್ರಿಗೆ ಯಾವುದೂ ತೊಂದರೆ ಆಗೋದಿಲ್ಲ. ಯಾಕೆ ಎಲ್ಲ ಎಕ್ಸ್ಪರ್ಟ್ಸ್ ಇದ್ದೀರಿ, ದೊಡ್ಡ ದೊಡ್ಡ ಅಧಿಕಾರಿಗಳಿದ್ದೀರಿ, ಅದಕ್ಕೆ ಆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ಮುಂದೆ 4 ಹಕ್ಕೊತ್ತಾಯಗಳನ್ನು ಈ ಸಮ್ಮೇಳನ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ. ಅದು ಮುಂದೆ ರಾಜ್ಕುಮಾರ್ ಹೆಬ್ಬಾಳೆ ಅವರು ನಡೆಸಿಕೊಡ್ತಾರೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಗೊತ್ತಿಲ್ಲ, ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನೇ ಹೇಳ್ತಾ ಇದ್ರು. ಅದು ತಲೆಮಾರುಗಳಿಂದ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರುಗಳಿಗೆ ಮುಂದುವರಿತಾ ಬಂತು. ಅದನ್ನ ನಾವು ಮಾಡಬೇಕಾಗಿದ್ದಂದರೆ ಮುಖ್ಯವಾಗಿ ಡಾಕ್ಯುಮೆಂಟೇಶನ್ ಮಾಡಬೇಕು. ಆ ಡಾಕ್ಯುಮೆಂಟೇಶನ್ ಮಾಡಿರ್ತಕ್ಕಂಥ ನಮ್ಮ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು ಸಂಶೋಧನೆಗಳ ಒಳಪಡಿಸಬೇಕು. ಯಾಕಂದರೆ ಯಾವುದೇ ಒಂದು ಪದ್ಧತಿಗೆ ಸಂಶೋಧನೆ ಬಹಳ ಮುಖ್ಯ. ಆ ಸಂಶೋಧನೆಯ ಫಲವನ್ನು ಮತ್ತೆ ನಮ್ಮ ಮುಂದಿನ ಪೀಳಿಗೆಯ ಆರೋಗ್ಯದ ಜೊತೆಗೆ ಪ್ರಾಣಿ ಪಕ್ಷಿಗಳು ಆರೋಗ್ಯನೂ ಸಹ ನಮ್ಮ ಆಯುರ್ವೇದ ಚಿಕಿತ್ಸೆ ಜೊತೆಗೇ ಹೋಗ್ತಾ ಇರುತ್ತೆ, ಒಟ್ಟಿಗೆ ಇದೆ. ನಾನು ಹೇಳಿದೆ ಈಗ ಮೂರು ಸಹ ಒಟ್ಟಿಗೆ ಹೋಗ್ತಾ ಇದೆ. ಇದಕ್ಕೆ ಸಾಕಷ್ಟು ನಿದರ್ಶನಗಳಿದ್ದಾವೆ. ಅದರಲ್ಲೂ ವಿಶೇಷವಾಗಿ ಆಯುರ್ವೇದದಲ್ಲಿ ಗವ್ಯ ಆಯುರ್ವೇದ ಅಂತ ಕೇಳಿರ್ಬೋದು, ಅದು ಹಸುಗಳ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಅದೇ ಥರ ಹಸ್ತ ಆಯುರ್ವೇದ ಅಂತ ಕೇಳಿರುವುದು ಆನೆಗಳ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಅದೇ ಥರ ಕುದುರೆಗಳ ಆರೋಗ್ಯಕ್ಕೆ ನಾವು ಅಶ್ವ ಆಯುರ್ವೇದ ಅಂತ ಹೇಳ್ತೀವಿ. ಅಂದರೆ ಇವೆಲ್ಲವುಗಳು ಸಹ ನಮ್ಮ ವೇದಗಳಲ್ಲಿ, ನಮ್ಮ ಪಾರಂಪರಿಕ ಡಾಕ್ಯುಮೆಂಟೇಶನಲ್ಲಿ, ಆಯುರ್ವೇದದಲ್ಲಿ ಸಿಗ್ತಕ್ಕಂಥ ಎಲ್ಲ ನಿದರ್ಶನಗಳು. ಅದೇ ಥರ ನೀವು ಆಯುರ್ವೇದ ಸಸ್ಯಗಳು ತಮಗೆ ಬೇಡ, ಸಾಕಷ್ಟು ಸಸ್ಯಗಳು ತಮಗೆ ಗೊತ್ತಿದೆ. ಅಶ್ವಗಂಧದಿಂದ ಹಿಡಿದು ಬಿಟ್ಟು ನೀವು ಶತಾವರಿವರೆಗೂ ಸಾಕಷ್ಟು ಸಸ್ಯಗಳು ತಮಗೆ ಪರಿಚಯ ಇದೆ. ಎಲ್ಲವುದರಲ್ಲೂ ಔಷಧಿಯ ಗುಣಗಳಿದೆ. ಈ ಸಾಕಷ್ಟು ಸಸ್ಯಗಳ ಔಷಧಿ ಗುಣಗಳನ್ನು ಈಗಾಗಲೇ ನಾವು ವ್ಯಾಲಿಡೇಷನ್ ಅಂತ ಹೇಳ್ತೀವಿ. ಇವಕ್ಕೆಲ್ಲವಕ್ಕೂ ವ್ಯಾಲಿಡೇಷನ್ ಮಾಡಿ ಅದರಲ್ಲಿರ್ತಕ್ಕಂಥ ಔಷಧಿಯ ಗುಣದ ಅಂಶ ಅಂತ ಹೇಳ್ತೀವಿ. ಅದಕ್ಕೆ ಇಂಗ್ರೀಡಿಯೆಂಟ್ ಏನಿದೆ, ಆ ಇಂಗ್ರೀಡಿಯೆಂಟ್ ಅದನ್ನು ತೆಗೆದುಬಿಟ್ಟು ಆ ಇಂಗ್ರೀಡಿಯೆಂಟ್ ಈ ಒಂದು ರೋಗಕ್ಕೆ ಕೆಲಸ ಮಾಡ್ತಿದೆ, ಅದಕ್ಕೆ ಪ್ರಿನ್ಸಿಪಲ್ ಆಫ್ ಆಕ್ಷನ್ ಅಂತ ಹೇಳ್ತೀವಿ ನಾವು. ಯಾವ ಪ್ರಿನ್ಸಿಪಲಲ್ಲಿ ಅದು ಕೆಲಸ ಮಾಡುತ್ತೆ ಅಂತಕ್ಕಂಥ ಸಂಶೋಧನೆಯೂ ಸಹ ಸಾಕಷ್ಟು ನಮ್ಮ ಆಯುರ್ವೇದ ಸಸ್ಯಗಳಿಗೆ, ಔಷಧಿ ಸಸ್ಯಗಳಿಗೆ ಆಗಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ವಿಶ್ವವಿದ್ಯಾಲಯವು ಸಹ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದೆ. ಅದರಲ್ಲೂ ವಿಶೇಷವಾಗಿ ನಾವು ಶಿವಮೊಗ್ಗ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಒಂದು ಆಯುರ್ವೇದಿಕ್ ಈ ಒಂದು ಸಸ್ಯಗಳ ಒಂದು ಅಂದರೆ ಈ ಔಷಧಿಗಳನ್ನು ಯಾವ ರೀತಿ ನಾವು ಪಶುವೈದ್ಯಕೀಯ ಔಷಧ ಶಾಸ್ತ್ರದಲ್ಲಿ ಬಳಸ್ಬೋದು ಅದ್ರ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿ, ಈಗ ಬೆಳಿಗ್ಗೆ ನಮ್ಮ ವಿಜ್ಞಾನಿಗಳು ಸಹ ತಮ್ಮ ಡಾಕ್ಟರ್ ರವೀಂದ್ರ ಇವರು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ ಅದರ ಒಂದು ಏನೇನು ಅವರು ಸಂಶೋಧನೆ ಮಾಡಿದ್ದಾರೆ ಈ ನಿಟ್ಟಿನಲ್ಲಿ ಅಂತ. ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಸಕಲ ಸಸ್ಯ ಸಂಕುಲದ ಜೊತೆಗೆ ಪ್ರಾಣಿಗಳ ಸಾಕಷ್ಟು ಪ್ರಾಣಿಗಳ ಉಪ ಉತ್ಪನ್ನಗಳನ್ನು ನಾವು ಔಷಧಿ ರೂಪದಲ್ಲಿ ಉಪಯೋಗಿಸ್ತಾ ಇದ್ದೀವಿ, ಈಗಲೂ ಉಪಯೋಗಿಸ್ತಾ ಇದ್ದೀವಿ. ಈಗ ಅದರಲ್ಲಿ ವಿಶೇಷವಾಗಿ ಪ್ರಾಣಿಗಳ ರಕ್ತ ಇರ್ಬೋದು, ಇದು ತಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಆಯುರ್ವೇದದಲ್ಲಿ ಅಲೋಪತಿಕ್ ಔಷಧಿಯಲ್ಲಿ ಸಹ ನಾವು ಉಪಯೋಗಿಸ್ತಾ ಇದ್ದೀವಿ. ಮತ್ತೆ ಆಕಳ ಹಾಲು, ಆಕಳ ತುಪ್ಪ ಇಲ್ಲದ ಅಂತ ಆಯುರ್ವೇದ ಔಷಧಿನೇ ಇಲ್ಲ. ಸೊ ಇವೆರಡೂ ಸಹ ಎಲ್ಲ ಆಯುರ್ವೇದ ಔಷಧಿಗಳಲ್ಲಿ ಇದೆ. ಇನ್ನು ಮುಂದೆ ಸ್ವಲ್ಪ ಹೋದೆ ಒಂಟೆ ಹಾಲು, ಕತ್ತೆ ಹಾಲು ತಮಗೆ ಚೆನ್ನಾಗಿ ಗೊತ್ತಿರ್ಬೋದು. ಅದರಲ್ಲೂ ವಿಶೇಷವಾಗಿ ಔರಾದ್ ತಾಲೂಕಿನವ್ರು ಯಾರಾದರೂ ಇಲ್ಲಿದ್ದರೆ ಅದರಲ್ಲೂ ಆ ಔರಾದ್ ತಾಲೂಕಿನ ನಂದಗಾಂವ್ ಗ್ರಾಮ, ಆ ಕಡೆ ಒಂದೆರಡು ಸಾವರ್ಗಾಂವ್ ಅಂತ ಆ ಹಳ್ಳಿಗಳಲ್ಲಿ ಕತ್ತೆಗಳ ಹಾಲನ್ನು ಯಾವ ರೀತಿ ಉಪಯೋಗಿಸ್ತಾರೆ, ಅದನ್ನು ಯಾವ ರೀತಿ ಪ್ರಯೋಜನ ಪಡೀತಾರೆ ಅಂತಕ್ಕಂಥದ್ದು ಗೊತ್ತೇ ಇದೆ. ಈಗಲೂ ಸಹ ನೀವು ಬೆಂಗಳೂರಂತ ನಗರಕ್ಕೆ ಹೋದರೆ ಕತ್ತೆಯನ್ನು ತಮ್ಮ ಮನೆ ಮುಂದೆ ತಂದು ಕತ್ತೆ ಹಾಲನ್ನು 500 ರೂಪಾಯಿ ಲೀಟ್ರಿಗೆ ಹಿಂಡಿ ಕೊಡ್ತಾರೆ. ಸೊ ಅಂಥ ವಿಶೇಷತೆ ನಮ್ಮ ಸಂಸ್ಕೃತಿಯಲ್ಲಿ ಇದೆ. ಅದರಲ್ಲೂ ಆಯುರ್ವೇದದಲ್ಲಿ ಇವೆಲ್ಲವನ್ನ ಬಳಸ್ತಾ ಇದ್ದೀವಿ ನಾವು. ಮತ್ತು ಇದು ಸಾಮಾನ್ಯವಾಗಿ ಈ ಜನಪದ ಗೀತೆಗಳೇನು ನಮ್ಮ ಜಗನ್ನಾಥ ಹೆಬ್ಬಾಳೆಯವರವರು ಇದರಲ್ಲೇ ಅವರ ಪರಿಣಿತಿ, ಹಳ್ಳಿ ಜೀವನದ ವೈದ್ಯರ ಪ್ರಭಾವ ಏನಿದೆ ಇದೆಲ್ಲ ಜನಪದದ ಮುಖಾಂತರ, ಡಾಕ್ಯುಮೆಂಟೇಶನ್ ಮುಖಾಂತರ ಪೀಳಿಗೆಯಿಂದ ಪೀಳಿಗೆ ಹರಿದಾಡ್ತಾ ಇದೆ. ಅದು ಇನ್ನೊಂದು ವಿಶೇಷತೆ ನಮ್ಮ ಇದ್ರದ್ದು. ಅದನ್ನು ನಾವು ಇತ್ತೀಚೆಗೆ ಡಾಕ್ಯುಮೆಂಟೇಶನ್ ಮಾಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ನಮಗೆ ಗೊತ್ತಿರೋ ಹಾಗೆ, ಆ್ಯಕ್ಚುಲಿ ನಿಮಗೆ ಗೊತ್ತಿರಲ್ಲ ಸಾಕಷ್ಟು ಜನಕ್ಕೆ, ತುಂಬ ಹಿಂದ್ಗಡೆ ಸುಮಾರು 50 ವರ್ಷಗಳ ಹಿಂದಲೇ IIM ಅಹಮದಾಬಾದಲ್ಲಿ ಒಬ್ಬರು ಪ್ರೊಫೆಸರ್ ಅನಿಲ್ ಕೆ ಗುಪ್ತಾ ಅಂತ ಇದ್ರು. IKT ಅಂತ ಹೇಳ್ತೀವಿ, ಇಂಡಿಜಿನಿಯಸ್ ನಾಲೆಡ್ಜ್ ಅಂಡ್ ಟೆಕ್ನಾಲಜಿ ಅಂತಕ್ಕಂಥದ್ರಲ್ಲಿ, ಅದರಲ್ಲೇ ಅವರು ಆ ನಿಟ್ಟಿನಲ್ಲಿ ಆಗಲೇ IIM ಅಹಮದಾಬಾದಲ್ಲಿ ಸಂಶೋಧನೆ ಮಾಡ್ತಾ ಇದ್ರು. ಅವಾಗಿನ ನಾವು ಸಂಶೋಧನಾ ವಿದ್ಯಾರ್ಥಿಗಳಾಗಿ ಆ ಒಂದು ಅವರ ಮಾರ್ಗದರ್ಶನದಲ್ಲಿ ನಾವು ಸಂಶೋಧನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಅವರು ಒಂದು ಬುಕ್ಕನ್ನು ಒಂದು ಮಂತ್ಲಿ ಮ್ಯಾಗಝಿನ್ ತರ್ತಿದ್ರು, ಅದು ಹನಿ ಬಿ ಅಂತ. ಹನಿ ಬಿನಲ್ಲಿ ತಮ್ಮಂತ ಏನು ಪಾರಂಪರಿಕ ವೈದ್ಯರ ಏನು ವೈದ್ಯ ವೃತ್ತಿ ಇದೆಯಾ, ವೈದ್ಯದಲ್ಲಿ ಯಾವ ನೀವು ಸಸ್ಯ ಪ್ರಭೇದಗಳನ್ನು ಬಳಸ್ತೀರಾ, ಪ್ರಾಣಿಗಳ ಉಪ ಉತ್ಪನ್ನಗಳನ್ನು ಬಳಸ್ತೀರಾ, ಅವೆಲ್ಲವನ್ನ ಡಾಕ್ಯುಮೆಂಟೇಶನ್ ಮಾಡಿ ಪ್ರತಿ ವರ್ಷ IIM ಅಹಮದಾಬಾದಿಗೆ ಕೊಟ್ಟು ಒಳ್ಳೆ ಡಾಕ್ಯುಮೆಂಟೇಶನ್ಗೆ ಅವರಿಗೆ ಅವಾರ್ಡ್ ಕೊಡ್ತಾ ಇದ್ರು. ಸೊ ಇಂತಹ ಒಂದು ಪರಂಪರೆಯನ್ನು ನಮ್ಮ ಈ ಒಂದು ಪಾರಂಪರಿಕ ವೈದ್ಯ ಪದ್ಧತಿ ಇದೆ. ಅದರ ಜೊತೆಗೆ ಸೈಂಟಿಫಿಕ್ ಬೇಸನ್ನು ಸಹ ಕೊಟ್ಟಿದ್ದೀವಿ. ನಾವು ವಿಜ್ಞಾನಿಗಳು ಸಹ ಬರೀ ಬರೀ ಈ ಪಾರಂಪರಿಕ ಡಾಕ್ಯುಮೆಂಟೇಶನ್ ಮಾಡೋದ್ರ ಜೊತೆ, ವೈದ್ಯ ಪದ್ಧತಿ ಡಾಕ್ಯುಮೆಂಟೇಶನ್ ಜೊತೆಗೆ ಅದಕ್ಕೆ ವೈಜ್ಞಾನಿಕ ಒಂದು ನೆಲಗಟ್ಟನ್ನು ಸಹ ಕೊಟ್ಟಿದ್ರೆ ಇದಕ್ಕೆ ಇನ್ನೂ ಹೆಚ್ಚಿನ ಒಂದು ಪ್ರಾತಿನಿಧ್ಯವನ್ನು ಕೊಡಬೇಕಾಗುತ್ತೆ.
ಅವು ಯಾವುದೇ ಜ್ಞಾನದಲ್ಲಿ ಇರಲಿ, ಅದು ವೈದ್ಯಕೀಯ ಜ್ಞಾನವೇ ಇರಲಿ ಅಥವಾ ಆರೋಗ್ಯದ ಜ್ಞಾನವೇ ಇರಲಿ, ತಾಂತ್ರಿಕ ಜ್ಞಾನವೇ ಇರಲಿ, ಹೀಗೆ ಎಲ್ಲ ವಿಷಯಗಳಲ್ಲಿಯೂ ಸಹಿತ ಅವು ತಲೆಮಾರಿನಿಂದ ತಲೆಮಾರಿಗೆ ನಮ್ಮ ವೇದ, ಉಪನಿಷತ್ತು, ಆಗಮಗಳು ಹೇಗೆ ಬಂದಿದ್ದೇವೆ ಅಂತಂದರೆ ಅವು ಬಾಯಿಂದ ಬಾಯಿಗೆ ಸರಣೀಯವಾಗಿ ಪ್ರತಿನಿತ್ಯ ಪ್ರತಿನಿತ್ಯ ಉಚ್ಚಾರವನ್ನು ಮಾಡಿ ತಮ್ಮ ಮುಂದಿನ ತಲೆಮಾರಿಗೆ ಅವರು ತಮ್ಮ ಬಾಯಿಯಿಂದಲೇ ತಿಳಿಸಿದಾಗ ಮಾತ್ರ ಅವು ಅನಾದಿ ಕಾಲದಿಂದ ಇಂದಿನವರೆಗೂ ಸಹಿತ ಉಳಿದಿವೆ. ಯಾವುದೇ ಶಾಸನಗಳಾಗಲಿ, ಯಾವುದೇ ಪುಸ್ತಕಗಳಾಗಲಿ, ಅದಕ್ಕಿಂತ ಹೆಚ್ಚಾಗಿ ಶಕ್ತಿ ಇರುವಂಥದ್ದು ವಾಕಿಗೆ. ಒಂದು ಬಾಯಿಯಿಂದ ಹೇಳಿದಾಗ ಮತ್ತೊಂದು ತಲೆಮಾರು ಅದನ್ನು ಸವಿಸ್ತಾರವಾಗಿ ಕೇಳುತ್ತೆ. ಮತ್ತು ಪ್ರತಿ ದಿವಸ ಹಲವಾರು ಶ್ಲೋಕಗಳನ್ನು, ಹಲವಾರು ಮಂತ್ರಗಳನ್ನು ನಿತ್ಯ ಪಠಿಸ್ತಾ ಇರೋದ್ರಿಂದ ಆ ಮಂತ್ರಗಳು, ಶ್ಲೋಕಗಳಲ್ಲೇ ಅವು ಒಂದು ರೀತಿಯಿಂದ ಫಾರ್ಮುಲಾ ಇದ್ದಂಗೆ ಹಲವಾರು ನಮ್ಮ ಸಂಹಿತೆಗಳಲ್ಲೂ ಬರ್ತವೆ. ಅವನ್ನ ನಾವು ಪ್ರತಿನಿತ್ಯ ಆ ಶ್ಲೋಕಗಳನ್ನು ಹೇಳೋದ್ರಲ್ಲಿಯೇ ಆ ಒಂದು ಗುಟ್ಟನ್ನು ಅಡಗಿರುತ್ತದೆ. ಮತ್ತು ಎಲ್ಲ ಪಾರಂಪರಿಕ ವೈದ್ಯರಿದ್ದೀರಿ, ಸಾಧ್ಯವಾದಷ್ಟು ಮಟ್ಟಿಗೆ ತಾವು ಬಳಸ್ತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಗಿಡಮೂಲಿಕೆಗಳನ್ನು ತಮ್ಮ ಮನೆಯ ಅಂಗಳದಲ್ಲಿಯೋ ಅಥವಾ ತಮ್ಮ ಹೊಲದಲ್ಲಿಯೋ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಪಾರಂಪರಿಕ ವೈದ್ಯರು ನಾವು ಬಳಸ್ತಕ್ಕಂಥ ಗಿಡಮೂಲಿಕೆಗಳನ್ನು ಸ್ವಂತವಾಗಿ ಬೆಳೆಸಬೇಕು. ಅಂದಾಗ ಮಾತ್ರ ಗಿಡಮೂಲಿಕೆಗಳು ಉಳಿತವೆ. ಯಾವಾಗಲೂ ನಾವು ಅರಣ್ಯದ ಮೇಲೆ ನಾವು ಅವಲಂಬನೆ ಆಗಿದ್ದೇ ಆಯ್ತಂದ್ರೆ ಆ ಗಿಡಗಳ ಅಂದರೆ ಎಂಡೇಂಜರ್ಡ್ ಸ್ಪೀಸೀಸಿಗೆ ಸೇರತಕ್ಕಂಥ ಅಪಾಯಕಾರಿಯೂ ಇದೆ. ಯಾಕಂದರೆ ಇಲ್ಲೆಲ್ಲ ಅಧಿಕಾರಿ ವರ್ಗದವರು ಇದ್ದಾರೆ, ಅವರಿಗೂ ಸಹಿತ ಭಾಳಷ್ಟು ಚಾಲೆಂಜಿಂಗ್. ಯಾಕಂದರೆ ಒಂದು ಸ್ಪೀಸೀಸ್ ನಾವು ಕಳ್ಕೊಂಡ್ವಿ ಅಂತಂದ್ರೆ ಮತ್ತದನ್ನು ಮರುಹುಟ್ಟಿಸಲಿಕ್ಕೆ ಬಹಳಷ್ಟು ಶ್ರಮ ಬೇಕು ಮತ್ತು ಅದಕ್ಕೆಷ್ಟೋ ಸಮಯ ಹಿಡಿಯುತ್ತೆ. ಹಾಗಾಗಿ ನಾವು ಬಳಸ್ತಕ್ಕಂಥ ಎಲ್ಲ ವೈದ್ಯಕೀಯ ಸಸ್ಯಗಳು ಇವತ್ತು ಮ್ಯಾಕ್ಸಿಮಮ್ ರೆಡ್ ಲಿಸ್ಟ್ನಾಗ ಎಂಡೇಂಜರ್ಡ್ ಸ್ಪೀಸೀಸ್ನಲ್ಲಿನೇ ಲಿಸ್ಟ್ ಆಗಿದ್ದಾವೆ. ಹಾಗಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ಈಗೆಲ್ಲ ಅನುಕೂಲಗಳಿವೆ. ಕಂಪಾದಿಂದ ನಮಗೆ ಸಪೋರ್ಟ್ ಮಾಡ್ತಾರೆ, ಮತ್ತು CMAPದಿಂದನೂ ಸುಮಾರು ಔಷಧೀಯ ಸಸ್ಯಗಳನ್ನು ಬೆಳೀಲಿಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಈ ಹಲವಾರು ತೋಟಗಾರಿಕೆ ಇಲಾಖೆಯಿಂದನೂ ಸಹಿತ ಔಷಧಿ ಸಸ್ಯಗಳನ್ನು ಬೆಳೀಲಿಕ್ಕೆ ಅವಕಾಶವಿದೆ ಮತ್ತು ಅಲ್ಲಿಂದನೂ ಸಹಾಯಧನವೂ ಸಿಗುತ್ತೆ. ಹೀಗೆ ಆ ಎಲ್ಲ ಅವಕಾಶಗಳಿರೋದ್ರಿಂದ ಮತ್ತು ನಾವು ಮೇಜರ್ ಅದರದ್ದು ಬಳಕೆದಾರರಾಗಿರೋದ್ರಿಂದ ಚೆನ್ನಾಗಿ ನಾವು ಬೆಳೆದದ್ದೇ ಆಯ್ತಂದರೆ ಅದರದ್ದು ಮೌಲ್ಯನೂ ಚೆನ್ನಾಗಿರುತ್ತೆ ಮತ್ತು ಅದರದ್ದು ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಈಗ ನಮ್ಮ ವೈದ್ಯಕೀಯ ಭಾಷೆಯಲ್ಲಿ ನಾವು ಹೇಳ್ತೇವೆ, ನಾವು ಯಾವುದು ಔಷಧವನ್ನು ನಾವು ಸ್ವತಃ ನಿರ್ಮಾಣ ಮಾಡಿರ್ತೇವೆ, ಅವು ನಾವು ಹೇಳ್ದಂಗೆ ಕೇಳ್ತವೆ.